ಗ್ರೀನ್ಲ್ಯಾಂಡ್ ಕಾಡಲ್ಲಿ ಮಿಂಕಿ ಪಕ್ಷಿ ಅಂದ್ರೆ ಕಾಡಲ್ಲಿರುವ ಎಲ್ಲಾರ್ಗೂ ತುಂಬಾನೇ ಇಷ್ಟ. ಯಾಕಂದ್ರೆ ಪೂರ್ತಿ ಕಾಡಲ್ಲಿ ಅವಳ ತರ ಯಾರೂನೂ ಇಲ್ಲ. ಒಂದಿನ ಮಿಂಕಿ ಪಕ್ಷಿ ಅದರ ಗೂಡತ್ರ ಕುತ್ಕೊಂಡು ಇರತ್ತೆ. ಆಗ ಅಲ್ಲಿಗೆ ಪಾರಿವಾಳ ಬರುತ್ತೆ.
ಮಿಂಕಿ ಅಕ್ಕ, ಮಿಂಕಿ ಅಕ್ಕ, ನನಗೆ ನಿನ್ನ ಸಹಾಯ ಬೇಕಿದೆ. ನನ್ನ ಮಗು ಚಿಂಕು ಹಾರೋದಕ್ಕೂ ಬರೋದಿಲ್ಲ. ಆಟಾಡ್ತಾ ಆಟಾಡ್ತಾ ಹೊಂಡದಲ್ಲಿ ಬಿದ್ದೋಗ್ಬಿಡ್ತು. ಆ ಹೊಂಡ ತುಂಬ ಆಳವಾಗಿದೆ, ಆದರೆ ಅದರ ದ್ವಾರ ಎಷ್ಟು ಚಿಕ್ಕಿದೆ ಅಂದರೆ ನಾನು ಕೂಡ ಇಳಿಯೋಕ್ಕಾಗಲ್ಲ. ನನಗೇನು ಅನಿಸ್ತಾ ಇದೆ ಅಂದರೆ ನಿನ್ನಿಂದ ಆ ಒಳಗಡೆ ಹೋಗೋಕ್ಕಾಗತ್ತೆ. ಚಿಂಕುನೇ ಹೇಗಾದರೂ ಹೊರಗಡೆ ತಗೋ ಬಾ.
ಸರಿ, ಯಾಕ್ ತಡ ಮಾಡ್ತಿದ್ಯಾ ಈಗ? ಸರಿ ಬಾ, ಈಗ್ಲೇ ಹೋಗೋಣ. ಮಿಂಕಿ ಪಕ್ಷಿ ಸೋನು ಪಾರಿವಾಳದ ಜೊತೆ ಹೋಗುತ್ತೆ. ಆಮೇಲೆ ಒಂದು ಜಾಗಕ್ಕೆ ಹೋಗಿ ಸೇರ್ತಾರೆ. ಒಂದು ಜಾಗದಲ್ಲಿ ಒಂದು ಹಳ್ಳ ಅವ್ರಿಗೆ ಕಾಣಿಸುತ್ತೆ. ಅದೇ ಜಾಗದಲ್ಲಿ ಇನ್ನೂ ಬೇರೆ ಪಕ್ಷಿಗಳು ಕುಂತಿರ್ತವೆ.
ಅರೆ ಮಿಂಕು, ನೀ ಬಂದ್ಬಿಟ್ಟಿಯಾ? ನೋಡು, ಇದೇ ಆ ಹೊಂಡ. ಇದರಲ್ಲಿ ಸೋನು ಪಾರಿವಾಳದ ಮಗು ಬಿದ್ಬಿಟ್ಟಿದೆ.
ಇದೇನೋ ನೋಡಕ್ಕೆ ತುಂಬಾ ಚಿಕ್ಕದಾಗಿದೆ, ಆದ್ರೂ ಮಗುನ ಕಾಪಾಡ್ಬೇಕಂದ್ರೆ ನಾನು ಖಂಡಿತವಾಗ್ಲೂ ರಿಸ್ಕ್ ತಗೊಳ್ಳೇಬೇಕು ಹಂಗಂತ ಹೇಳಿ ಮಿಂಕು ಪಕ್ಷಿ ಏನು ಯೋಚನೆ ಮಾಡದೆ ಬೇಗ ಹಳ್ಳದೊಳಗಡೆ ಇಳ್ದು ಬಿಡುತ್ತೆ. ಆ ಹಳ್ಳದೊಳಗಡೆ ಹೋಗ್ತಾ ಇದೆ. ಅದು ಒಳಗಡೆ ಹೋಗಿದ ತಕ್ಷಣ ಎಲ್ಲಾ ಪಕ್ಷಿಗಳು ಅದ್ ಯಾವಾಗ ಆಚೆ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ಮಿಂಕು ಹಕ್ಕಿ, ನಿಂಗೇನು ಆಗಿಲ್ಲ ತಾನೆ? ನಿಂಗೆ ಚಿಂಕು ಸಿಗ್ತಾ ಇಲ್ವಾ?
ಹಂಗಂತ ಕೇಳಿದ ತಕ್ಷಣ ಅದಕ್ಕೆ ಒಳಗಡೆಯಿಂದ ಏನೂ ಉತ್ತರ ಸಿಗಲ್ಲ. ಅದರಿಂದ ಎಲ್ಲ ಪಕ್ಷಿಗಳು ಆ ಹಳ್ಳದ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾರೆ. ಆಗ ಮಿಂಕಿ ಪಕ್ಷಿ ಆ ಹಳ್ಳದಿಂದ ಆಚೆ ಬರುತ್ತೆ. ಆಗ ಎಲ್ಲಾರು ನೋಡತ್ತೆ, ಚಿಂಕಿನ ಅದು ಅದರ ಕಾಲಲ್ಲಿ ಎತ್ಕೊಂಡ್ ಬರ್ತಿರುತ್ತೆ.
ಅರೆ ವಾ, ಮಿಂಕು ಮತ್ತೆ ತನ್ನ ಜೀವನ ಒತ್ತೆ ಇಟ್ಟು ನನ್ನ ಮಗುವನ್ನ ಕಾಪಾಡ್ಬಿಡ್ತು. ತುಂಬ ತುಂಬ ಧನ್ಯವಾದ.
ನನಗೆ ಈ ರೀತಿ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಇದೇ ತರ ಮಿಂಕಿ ಪಕ್ಷಿ ಯಾವಾಗ್ಲೂ ಎಲ್ಲ ಜಂತುಗಳಿಗೂ ಸಹಾಯ ಮಾಡ್ತಿತ್ತು. ಆದ್ರೆ ಒಂದಿನ ಮಿಂಕು ಪಕ್ಷಿಗೆ ಪಾಪ ಆರೋಗ್ಯನೇ ಸರಿ ಇರೋಲ್ಲ. ಅಯ್ಯೋ, ನೋವ್ತಾ ಇದೆ. ಅದು ಕಿರ್ಚಕ್ಕೆ ಶುರು ಮಾಡಿದ ತಕ್ಷಣ ಅಕ್ಕಪಕ್ಕದಲ್ಲಿರುವ ಬೇರೆ ಜಂತುಗಳು ಎಲ್ಲಾನು ಏನಾಯ್ತು ಅಂತ ಓಡಿ ಬಂದು ನೋಡ್ತವೆ.
ಅರೆ ಮಿಂಕು ಹಕ್ಕಿ, ನಿಂಗೆ ಏನಾಯ್ತು?
ನನಗೆ ಹೊಟ್ಟೆ ತುಂಬಾ ನೋವ್ತಾ ಇದೆ, ತುಂಬಾ ಜಾಸ್ತಿ.
ಸರಿ, ನೀ ಚಿಂತೆ ಮಾಡಬೇಡ, ನಾ ಈಗಲೇ ಡಾಕ್ಟರ್ ಮಂಗನ ಕರ್ಕೊಂಬರ್ತೀನಿ.
ಸ್ವಲ್ಪ ತಲೆ ಸೋನು ಪಾರಿವಾಳ ಹೋಗಿ ಡಾಕ್ಟರ್ನ ಅಲ್ಲಿಗೆ ಕರ್ಕೊಂಡ್ ಬಂದ್ಬಿಡುತ್ತೆ.
ಅರೆ ಮಿಂಕು ಹಕ್ಕಿ, ನಾನು ನಿಂಗೆ ಹೆಂಗೆ ಹೇಳಲಿ ಅಂತ ಅನ್ನಿಸ್ತಾ ಇಲ್ಲ. ಯಾವ ಧೈರ್ಯದಿಂದ ನಾನು ಹೇಳಲಿ? ಅರೆ ಏನಾಯ್ತು ಅಂತ ಹೇಳು. ಆ ರೀತಿ ಏನಾಯ್ತು? ಏನಕ್ಕೆ ಆ ರೀತಿ ಗಾಬರಿ ಆಗ್ತಾ ಇದೀಯಾ? ಮಿಂಕಿ ಎಲ್ರಿಗೂ ಸಹಾಯ ಮಾಡ್ತಾಳೆ. ನಾವು ಕೂಡ ಅವ್ರ ಕಷ್ಟನ ನೀಗಿಸೋದಿಕ್ಕೆ ಪೂರ್ತಿ ಶ್ರಮ ಪಡಲೇಬೇಕು. ಮಿಂಕಿ ಹೊಟ್ಟೆ ಪೂರ್ತಿಯಾಗಿ ಹಾಳಾಗ್ಬಿಟ್ಟಿದೆ. ಇವಳು ಬೇಗ ನೀಲಿ ಸೇಬನ್ನ ತಿಂದಿಲ್ಲ ಅಂದ್ರೆ ಸಾಯಂಕಾಲ ಅಷ್ಟರಲ್ಲಿ ಇವಳು ಸತ್ತೋಗ್ಬಿಡ್ತಾಳೆ.
ಅದನ್ ಕೇಳಿಸ್ಕೊಂಡು ಎಲ್ಲರೂ ಶಾಕ್ ಆಗ್ತಾರೆ. ಮತ್ತೆ ಮಿಂಕು ಕೂಡ ಪಾಪ ತುಂಬಾನೇ ಬೇಜಾರಾಗತ್ತೆ.
ಆ ನೀಲಿ ಸೇಬೆ ಬೇಕಂದ್ರೆ ನಾನು ಹೋಗಿ ತಗೊಂಬರ್ತೀನಿ. ಆ ಮರ ಎಲ್ಲಿದೆ ಅಂತ ನಂಗೊತ್ತು. ಏನಕ್ಕೆ ಈ ರೀತಿ ಹೆದರ್ಸ್ತಾ ಇದೀಯಾ? ನಾ ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಮನುಷ್ಯರ ಕಾಡಲ್ಲಿ 100 ಮರವನ್ನ ಕಡ್ದ್ಯಾರೆ. ಅದರಲ್ಲೊಂದು ಆ ನೀಲಿ ಸೇಬು ಮರ ಕೂಡ. ಅದರಿಂದ ಅದು ಸಿಗೋದು ಕಷ್ಟ.
ಎಲ್ಲಾರ್ಗೂ ತುಂಬಾ ಬೇಜಾರಾಗತ್ತೆ. ಮತ್ತೆ ಮಿಂಕು ಪಕ್ಷಿನ ಎಲ್ಲಾರು ತುಂಬಾನೇ ಬೇಜಾರಿಂದ ನೋಡಕ್ ಶುರು ಮಾಡ್ತಾರೆ. ಅದೇ ಸಮಯದಲ್ಲಿ ಚೋಟು ಮೊಲ ಅಲ್ಲಿಗೆ ಬರುತ್ತೆ. ಅಯ್ಯೋ!
ಅರೆ ಚೋಟು ಮೊಲ, ನಿನ್ ಕಣ್ಣಿಗೆ ಏನಾಯ್ತು?
ಬೆಳಗ್ಗೆ ಏನು ನನ್ ಕಣ್ಣೊಳಗಡೆ ಬಿದ್ಬಿಡ್ತು. ಆವಾಗಿಂದ ನನ್ ಕಣ್ಣು ತುಂಬಾನೇ ನೋವ್ತಾ ಇದೆ. ನನ್ ಕೈಲಿ ಕಣ್ಣು ಕೂಡ ತೆಗಿಯಕ್ಕಾಗ್ತಾ ಇಲ್ಲ.
ನಂಗೆ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ನಿನ್ ಕಣ್ಣಲ್ಲಿ ಬೆಂಕಿ ಅಲೆಯ ಹಾಲ್ ಬಿದ್ದಿರ್ಬೇಕು.
ಇವಾಗಿದನ್ನ ಹೆಂಗ್ ಸರಿ ಮಾಡೋದು?
ನಂಗೆ ಗೊತ್ತಿರೋವರೆಗೂ ಕಪ್ಪು ಪರ್ವತದ ಅಡಿಯಲ್ಲಿ ಒಂದು ಪೊದೆ ಇದೆ. ಅಲ್ಲಿ ಹಸಿರು ಬಣ್ಣದ ಹೂ ಬಿಡುತ್ತೆ. ಒಂದ್ ವೇಳೆ ಆ ಗಿಡದ ರಸ ನಿನ್ನ ಕಣ್ಣಲ್ಲಿ ಬಿದ್ರೆ ನಿಂಗೆ ಚಿಕಿತ್ಸೆ ಸಿಗುತ್ತೆ, ನಿನ್ನ ಕಣ್ಣು ಕೂಡ ಸರಿಯಾಗುತ್ತೆ. ಆ ರೀತಿ ಆಗಿಲ್ಲ ಅಂದ್ರೆ ನಿನ್ನ ಕಣ್ಣಿನ ಜೊತೆನೆ ನಿನ್ನ ಕಿವಿ ಮತ್ತೆ ನಿನ್ನ ಮೆದುಳು ಕೂಡ ಖರಾಬಾಗುತ್ತೆ.
ಆದ್ರೆ ಕಪ್ಪು ಬೆಟ್ಟ ತುಂಬಾನೇ ಕತ್ತಲಾಗಿರುತ್ತೆ. ಬೆಳಗೊತ್ತಲ್ಲಿ ಕೂಡ ಅಲ್ಲಿ ಏನು ಕಾಣಿಸೋದಿಲ್ಲ. ಇವಾಗ ಅಲ್ಲಿಗೆ ಯಾರು ಹೋಗ್ತಾರೆ? ನನ್ ಕೈಲಿ ಹೋಗಕ್ಕಾಗತ್ತೆ.
ಅರೆ, ನಿಂಗ್ ಬೇರೆ ಮೊದ್ಲೇ ಹುಷಾರಿಲ್ಲ. ಈ ಕೆಲಸವನ್ನು ನಿನ್ನಿಂದ ಹೆಂಗ್ ಮಾಡೋಕ್ಕಾಗುತ್ತೆ?
ಪರವಾಗಿಲ್ಲ, ನನ್ಗೆ ರಾತ್ರಿವರೆಗೂ ಸಮಯ ಇದೆ. ನಾನು ಸಾವೋದಕ್ಕಿಂತ ಮುಂಚೆ ಚೋಟುಗೆ ನಾನೊಂದು ಹೊಸ ಜೀವನ ಕೊಟ್ಟು ಹೋಗ್ತೀನಿ. ಅದನ್ ಕೇಳಿಸ್ಕೊಂಡಿದ ತಕ್ಷಣ ಅಲ್ಲಿರುವ ಜಂತುಗಳೆಲ್ಲ ಅಳಕ್ ಶುರು ಮಾಡ್ತವೆ. ಆಮೇಲೆ ಮಿಂಕು ಪಕ್ಷಿ ಅಲ್ಲಿಂದ ಕಪ್ಪು ಬೆಟ್ಟದ ಕಡೆಗೆ ಹಾರ್ಕೊಂಡು ಹೋಗುತ್ತೆ. ಅದು ಒಂದ್ ಅವರ್ ಹಾರಿದ ಮೇಲೆ ಅದ್ರ ಕಣ್ಣಿಗೆ ಕಪ್ಪು ಬೆಟ್ಟ ಕಾಣಿಸ್ಕೊಳ್ಳುತ್ತೆ. ಅಯ್ಯೋ ದೇವ್ರೆ, ನನ್ ಕೈಲಿ ಆಗ್ತಾ ಇಲ್ಲ, ತುಂಬಾ ನೋವ್ತಾ ಇದೆ. ದೇವ್ರೆ, ದಯವಿಟ್ಟು ನನ್ನ ಈ ಕೊನೆಯ ಒಂದು ಆಸೆಯನ್ನು ನೆರವೇರಿಸಪ್ಪ. ಆಮೇಲೆ ನಿನ್ನ ಹತ್ರ ನನ್ನ ಕರ್ಕೊಂಡು ಹೋಗು. ಹೆಂಗೋ ಧೈರ್ಯವಾಗಿ ಅದು ಆ ಕಪ್ಪು ಬೆಟ್ಟದ ಕೆಳಗಡೆ ಹಿಡಿದು ಬಿಡುತ್ತೆ. ಆಮೇಲೆ ಸುತ್ತಮುತ್ತ ನೋಡುತ್ತೆ. ಇಲ್ಲಿ ತುಂಬಾ ಬೆಟ್ಟಗಳು, ಗಿಡಗಳು, ಮರಗಳಿವೆ. ಇವಾಗ ನಾನು ಆ ಹಸಿರು ಹೂವನ್ನ ಎಲ್ಲಿ ಹುಡುಕ್ಲಿ? ಅದಕ್ಕೆ ಅಷ್ಟು ನೋವಿದ್ರೂ ಕೂಡ ಆ ನೋವಲ್ಲೇ ಹಸಿರು ಹೂಗೋಸ್ಕರ ಹುಡುಕುತ್ತೆ. ಕೊನೆಗೆ ಅದಕ್ಕೆ ಆ ಹಸಿರು ಹೂವ ಇರುವ ಜಾಗ ಸಿಕ್ಬಿಡುತ್ತೆ. ಆ ಹಸಿರು ಹೂವಗಳಲ್ಲಿ ಒಂದು ಹೂವನ ಅದು ಕಿತ್ಕೊಂಡು ಅಲ್ಲಿಂದ ಹಾರಕ್ ಹೋಗುತ್ತೆ. ಆ ಸಮಯದಲ್ಲಿ ಅದಕ್ಕೆ ಪಾಪ ತುಂಬಾನೇ ನೋವು ಶುರು ಆಗತ್ತೆ. ಅಯ್ಯೋ, ತುಂಬಾ ನೋವ್ತಾ ಇದೆ. ದೇವ್ರೇ, ನನಗೆ ದಯವಿಟ್ಟು ಧೈರ್ಯ ಕೊಡು. ಇಲ್ಲಿಂದ ನಾನು ಈ ಹಸಿರು ಹೂವನ್ನ ಎತ್ಕೊಂಡೋಗಿ ಹೆಂಗಾದ್ರೂ ಅವ್ರಿಗೆ ಕೊಡ್ಲೇಬೇಕು. ನನಗೆ ಸ್ವಲ್ಪ ಹೊತ್ತು ನೋವಿಲ್ಲದೆ ಕಾಪಾಡಪ್ಪ. ಅದು ಕೆಳಗಡೆ ಕೂತ್ಕೊಂಡು ತುಂಬಾ ಜೋರಾಗಿ ಉಸಿರಾಡಕ್ ಶುರು ಮಾಡತ್ತೆ. ಆಮೇಲೆ ಸಡನ್ ಆಗಿ ಅದ್ ಮೇಲೆ ನೋಡುತ್ತೆ. ಆಗ ಅದರ ದೃಷ್ಟಿ ಅಲ್ಲೇ ಇದ್ದ ಬ್ಲೂ ಕಲರ್ ಆಪಲ್ ಮರದ ಮೇಲೆ ಬೀಳುತ್ತೆ. ಡಾಕ್ಟರ್ ಕೋತಿ ಹೇಳಿದ್ದು ಈ ಬ್ಲೂ ಆಪಲ್ ತಿಂದ್ರೆ ನನ್ನ ಹೊಟ್ಟೆ ನೋವೆಲ್ಲ ಸರಿಯಾಗತ್ತೆ ಅಂತ ಅಲ್ವಾ?
ಹಂಗಂತ ಅನ್ಕೊಂಡು ಅದು ಹಾರಿ ಹೋಗಿ ತುಂಬಾ ಧೈರ್ಯದಿಂದ ಆ ಹಣ್ಣನ್ನು ಕಿತ್ಕೊಂಡು ಆಮೇಲೆ ಆ ಹಣ್ಣನ್ನು ತುಂಬಾ ಸಂತೋಷವಾಗಿ ಅದು ತಿನ್ನಕ್ ಶುರು ಮಾಡುತ್ತೆ. ಅದನ್ನು ತಿಂದಿದ ತಕ್ಷಣ ಅದರ ನೋವುನು ಮಠಮಾಯ ಆಗತ್ತೆ. ಅರೆ ವಾ, ನನ್ನ ನೋವೆಲ್ಲ ಮಾಯ ಆಗ್ಬಿಡ್ತು, ದೇವ್ರೆ ನಿನಗೆ ಧನ್ಯವಾದ. ಆಮೇಲೆ ಅದು ಆ ಹೂವನ್ನ ಎತ್ಕೊಂಡು ಅಲ್ಲಿಂದ ಸಂತೋಷವಾಗಿ ಹಾರ್ಕೊಂಡು ಹೋಗುತ್ತೆ. ಸ್ವಲ್ಪ ಹೊತ್ತು ಪಯಣ ಮಾಡಿದ ನಂತರ ಅದು ಅವಳ ಸ್ನೇಹಿತರಿರುವ ಜಾಗಕ್ಕೆ ಸೇರ್ಕೊಳ್ಳುತ್ತೆ. ಅಲ್ಲಿ ಪಾಪ ಚೋಟು ಇನ್ನೂ ಆ ನೋವಿನಿಂದ ನರ್ಲಾಡ್ತಾ ಇರ್ತಾನೆ. ಆ ಆ
ಅರೆ ಮಿಂಕಿ ಹಕ್ಕಿ ತಾನು ಕೊಟ್ಟ ಮಾತನ್ನ ಮತ್ತೆ ಉಳಿಸ್ಕೊಂಡ್ಲು, ಅವಳು ಬಂದ್ಬಿಟ್ಲು.
ಆಮೇಲೆ ಡಾಕ್ಟರ್ ಕೋತಿ ಆ ಹೂವನ್ನು ಬೇಗ ಬೇಗ ತಗೊಂಡು ಹೋಗಿ ಆಮೇಲೆ ಚೋಟು ಕಣ್ಣೊಳಗಡೆ ಆ ರಸವನ್ನು ಅದು ಬಿಡುತ್ತೆ. ಆ ರಸವನ್ನು ಬಿಟ್ಟಿದ ತಕ್ಷಣ ಚೋಟುವಿನ ಕಣ್ಣೋವು ಮಠಮಾಯ ಆಗತ್ತೆ. ಆಮೇಲೆ ಕಣ್ಣು ಕೂಡ ತೆಗಿಯಕ್ಕಾಗತ್ತೆ. ಅರೆ ವಾ, ನನಗೆ ಸರಿ ಆಗ್ಬಿಡ್ತು, ನಿಜವಾಗ್ಲೂ ಇವಾಗ ನೋವಿಲ್ಲ, ತುಂಬಾ ಧನ್ಯವಾದ.
ಮಿಂಕಿ ಹಕ್ಕಿ, ನಿನ್ನ ಹೊಟ್ಟೆ ನೋವು ಈಗ ಹೇಗಿದೆ? ಈಗ ಸರಿಯಾಗಿದೆಯಾ ಅಂತ ಅನ್ಸುತ್ತೆ.
ಏನಾಯ್ತು ಗೊತ್ತಾ, ನಾನು ಚೋಟುಗೆ ಹೂವ ತರಕ್ ಹೋಗಿದ್ನಾ, ಆ ಹೂವ ಇರುವ ಗಿಡದ ಪಕ್ಕದಲ್ಲಿ ಬ್ಲೂ ಆಪಲ್ ಮರನೂ ಇತ್ತು. ಆಮೇಲೆ ನಾನು ಅದನ್ನ ತಿಂದೆ. ಅರೆ ವಾ, ಅಡೋ ವಾ ಹಂಗಂತ ಹೇಳಿ ಎಲ್ಲ ಜಂತುಗಳು ತುಂಬಾನೇ ಸಂತೋಷ ಪಡ್ತವೆ. ಆಮೇಲೆ ಡಾಕ್ಟರ್ ಹೀಗಂತ ಹೇಳ್ತಾನೆ,
<laughs> ಮಿಂಕು ಹಕ್ಕಿ ಸಣ್ಣ ಮೊಲವನ್ನ ಕಾಪಾಡೋದಕ್ಕೆ ಅಲ್ಲಿಗೆ ಹೋಗಿದ್ಲು. ಆದ್ರಿಂದ ದೇವರು ಅವಳ ಕಷ್ಟವನ್ನ ಕೂಡ ನೀಗಿಸ್ದ.
ಹಾ, ಸರಿಯಾಗಿ ಹೇಳ್ದೆ. ನಾವ್ ಇನ್ನೊಬ್ಬರ ಬಗ್ಗೆ ಯಾವಾಗ್ಲೂ ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಮ್ಮನ್ನ ಆ ದೇವ್ರೇ ನೋಡ್ಕೋತಾನೆ.